Hi, good morning and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ surabhi ವೆಂಕಟೇಶ್. ಆ್ಯಕ್ಚುಲಿ ಇವತ್ತು ತಿಂಡಿಗೆ ಅಂತ ಉಕ್ಕುರ್ಸಿದ ರೊಟ್ಟಿ ಮಾಡ್ತಿದ್ದೆ. ಅಂದರೆ ಯೂಶಲಿ ನಮಗೆ ಗೊತ್ತಿರೋ ಥರ ಉಕ್ಕುರ್ಸಿದ ರೊಟ್ಟಿ ಮಾಡೋದು ಅಕ್ಕಿ ಹಿಟ್ಟಲ್ಲಿ ಮಾಡ್ತೀವಿ, ಅಥವಾ ನೀವು ನಾರ್ಮಲಾಗಿ ಜೋಳದ ಹಿಟ್ಟನ್ನ ಯೂಸ್ ಮಾಡಿಕೊಂಡು ಮಾಡ್ತೀವಿ. ಬಟ್ ಇವತ್ತು ರಾಗಿ ಹಿಟ್ಟಿನಲ್ಲಿ ಉಕ್ಕುರ್ಸ್ಕೊಂಡು ಮಾಡ್ತಾ ಇದ್ದೀನಿ. ನಿಮ್ಗೆ ಆ್ಯಕ್ಚುಲಿ ಇದು ನಾನೇನು ಡೀಟೇಲ್ ರೆಸಿಪಿ ತೋರಿಸ್ತಿಲ್ಲ, ಬೈ ಚಾನ್ಸ್ ನಿಮ್ಗಳಿಗೆ ಬೇಕು ಅಂತ ಇದ್ದರೆ ಕಾಮೆಂಟ್ ಮಾಡಿ ತೋರಿಸ್ತೀನಿ. ಸೊ ಫಸ್ಟು ಇಲ್ಲಿ ನಾರ್ಮಲಾಗಿ ಹಿಟ್ಟನ್ನ ಉಕ್ಕರ್ಸ್ಕೊಂಡು ಇಟ್ಕೊಂಡಿನಿ. ರಾಗಿ ಹಿಟ್ಟು ಅಂದರೆ ಅಳತೆ ತೊಗೊಂಡಿರೋದು ಒಂದು ಪಾವ್ ಹಿಟ್ಟಿಗೆ ಒಂದು ಪಾವ್ ನೀರು, ಅಂದರೆ ಒಂದು ಕಪ್ ಲೆಕ್ಕದಲ್ಲಿ ಎರಡು ಪಾವಷ್ಟು ಉಕ್ಕರ್ಸಿಟ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಮತ್ತು ಎಣ್ಣೆ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಇದಕ್ಕೆ ಮತ್ತೆ ಹಿಟ್ಟು ಹಾಕೊಳ್ಳೋದು ಬೇಡ, ನೀವು ಕರೆಕ್ಟಾಗಿ ಉಕ್ಕರ್ಸ್ಕೊಂಡಿದ್ರೆ. ಈ ಹಿಟ್ಟು ಎಲ್ಲಿವರೆಗೂ ನಾದ್ಕೋಬೇಕು ಅಂದರೆ ನಿಮಗೆ ಯೂಶಲಿ ನಾದ್ಕೋಬೇಕಾದ್ರೆ ನಾದಿದಾದಮೇಲೆ ಕೈಗೆ ಹಿಟ್ಟು ಮೆತ್ಕೋಬಾರ್ದು. ಸೊ ಮೆತ್ಕೊಂತಿಲ್ಲ ಅಂದರೆ ನಿಮಗೆ ಇದು ಕರೆಕ್ಟಾಗಿ ಉಕ್ಕರ್ಸ್ಕೊಂಡಿದ್ರೆ ಕರೆಕ್ಟಾಗಿ ನಾದಿದೆ ಅಂತ. ಬೇಕಿದ್ದರೆ ನಾರ್ಮಲಾಗಿ ಚಪಾತಿ ಮನೇಲಿ ಲಟ್ಟಿಸ್ಕೋಬೋದು, ಬಟ್ ಇದರಲ್ಲಿ ನಾನು ಈ ಥರ ಶೀಟ್ ಇಟ್ಕೊಂಡು ಇದನ್ನು ಒತ್ಕೋತಾ ಇದ್ದೀನಿ, ಏಕೆಂದರೆ ಒಂದೇ ಸಮ ಬರುತ್ತೆ, ಹಾಗೆ ಹಿಟ್ಟು ವೇಸ್ಟ್ ಆಗಲ್ಲ ಅಂತ. ಸೊ ಎರಡೂ ಕಡೆ ತಿರುಗಿಸ್ಬಿಟ್ಟು ನಾರ್ಮಲಾಗಿ ಇದನ್ನು ಪ್ರೆಸ್ ಮಾಡ್ತಾಯಿದ್ದೀನಿ ಅಷ್ಟೆ. ಸೊ ಈ ಥರ ತುಂಬ ಕ್ಲೀನಾಗಿ ರೆಡಿ ಆಗುತ್ತೆ. ಹಾಗೆ ಇದು ನೀವು ತೆಗೆಯೋದು ಈಸಿ. ಸೊ ಇದಕ್ಕೆ ಮತ್ತೆ ಎಣ್ಣೆ ಹಾಕ್ಕೊಂಡೆಲ್ಲ ಏನು ರೊಟ್ಟಿ ಮಾಡ್ಕೊಳ್ಳೋಷ್ಟು ಬೇಡ, ಚೆನ್ನಾಗಿ ಉಬ್ಬುತ್ತೆ. ನಿಮಗೆ ತೋರಿಸ್ತೀನಿ ನೋಡಿ, ತುಂಬ ಸಾಫ್ಟಾಗೂ ಆಗುತ್ತೆ. ಎರಡೂ ಕಡೆ ಇದನ್ನು ಸುಟ್ಕೊಳ್ಳೋದು. ನೋಡಿ, ಈ ಥರ ಹಾಟ್ ಬಾಕ್ಸ್ನಲ್ಲಿ ಕ್ಲೀನಾಗಿ ಹಾಕಿಟ್ಟಿದ್ದೀನಿ. ಸಾಫ್ಟಾಗೂ ಇದೆ, ಆಮೇಲೆ ಉಬ್ಬಿರುತ್ತಲ್ಲ, ಪದ್ರ ಪದ್ರ ಥರ ಬಿಟ್ಕೊಂಡಿರುತ್ತೆ. ಇದಕ್ಕೆ ಬಾಡಿಸ್ಕೊಳ್ಳೋಕ್ಕೆ ನೀವು ಏನಾದರೂ ನಾರ್ತ್ ಇಂಡಿಯನ್ ಅಥವಾ ಏನಾದರೂ ಸೈಡ್ನ ಮಾಡ್ಕೋಬೋದು. ಬಟ್ ಇವತ್ತು ನಾನು ಮಾಡಿರೋದು ಆಲೂಗಡ್ಡೆ, ಬದನೆಕಾಯಿ ಮತ್ತು ಟೊಮ್ಯಾಟೊ ಹಾಕಿ ಪಲ್ಯ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಿಮಗೆ ಡೀಟೇಲಾಗಿ ಯಾವುದಾದ್ರು ರೆಸಿಪಿ ಅಥವಾ ರೊಟ್ಟಿದು ರೆಸಿಪಿ ಬೇಕು ಅಂತ ಇದ್ದರೂ ಕೂಡ ನೀವು ಕಾಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ಟೈಮ್ ಮತ್ತೆ ಉಕ್ಕರ್ಸ್ಕೋಬೇಕಾದ್ರೆ ಸ್ಟಾರ್ಟಿಂಗಿಂದ ಏನು ರೇಷಿಯೋಲ್ಲಿ ಹಾಕೋಬೇಕು ಪ್ರತಿಯೊಂದನ್ನು ನಿಮ್ಗಳಿಗೂ ತೋರಿಸ್ತೀನಿ. ಬಟ್ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ. ಸೊ ಆ್ಯಕ್ಚುಲಿ ಸ್ವಲ್ಪ ಕೆಲಸ ಇತ್ತು, ಹಾಗೆ ಏಯ್ತ್ ಕ್ರಾಸ್ನಲ್ಲಿ ರಾಯರ ಮಠಕ್ಕೆ ಹೋಗಬೇಕಿತ್ತು ಅಂತ Malleshwaramಗೆ ಬಂದ್ವಿ. ಆ್ಯಂಡ್ Malleshwaramಗೆ ಅದು ನಾವು ಹೋಗಿದ್ದು ಸ್ಯಾಟರ್ಡೇ ಆಗಿದ್ದರಿಂದ ಹೆವಿ ಕ್ರೌಡ್ ಇತ್ತು. ಈಗ ನಿಮಗೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ವಾಸವಿ ದೇವಸ್ಥಾನ ಅಥವಾ ಕನ್ಯಕಾ ಪರಮೇಶ್ವರಿ ದೇವಸ್ಥಾನ ಅಂತೀವಲ್ಲ, ಅಲ್ಲಿ ಅಲ್ಲಿ ಧನುರ್ಮಾಸದಲ್ಲಿ ಈ ಥರ ಒಂದು ಥೀಮ್ನಲ್ಲಿ ಅರೇಂಜ್ ಮಾಡ್ತಾರಂತೆ. ಆ್ಯಂಡ್ ಒಳಗಡೆ ಒಂದು ಸ್ವಲ್ಪ ಬೇರೆ ಬೇರೆ ಥರದ್ದೆಲ್ಲ ಅರೇಂಜ್ ಮಾಡಿರ್ತಾರೆ ಅಂತ ನನಗೂ ಹೇಳಿದ್ರು. ಹಾಗೆ ಹೋದ ವರ್ಷ ನಾನು ಹೋಗಿದ್ದೆ ಕೂಡ, ತುಂಬ ಹೆವೀ ರಶ್ ಇತ್ತು.
ಸೊ ಇಷ್ಟೆಲ್ಲ ಆದಮೇಲೆ ಏಯ್ತ್ ಕ್ರಾಸ್ ರೋಡ್ ಸೈಡ್ಗೆ ಹೋದ್ಮೇಲೆ ಇದೆಲ್ಲ ಕಣ್ಣಿಗೆ ಬಿದ್ದೇ ಬೀಳುತ್ತೆ ಅಲ್ವಾ. ಎಷ್ಟೊಂದು ತರ್ತರಾವರಿ ಐಟಮ್ಸ್ಗಳಿಟ್ಟಿದ್ರು. ಅದ್ರಿಗೂ ಜ್ಯುವೆಲ್ರೀಸ್ ಮಾತ್ರ ಯಪ್ಪ ಎಷ್ಟೋ ಥರದಿತ್ತು ಅಂದರೆ ಯಾವ್ದು ತೊಗೋಬೇಕೋ ಯಾವ್ದು ಬಿಡಬೇಕೋ ಅಂತ ಒಂದು ಐಡಿಯಾನೇ ಗೊತ್ತಾಗಲಿಲ್ಲ ನನಗೆ. ಆ್ಯಕ್ಚುಲಿ ಒಂದು ಪರ್ಟಿಕ್ಯುಲರ್ ಕಲರಲ್ಲಿ ಒಂದು ಸರ ನೋಡ್ತಾ ಇದ್ದೆ, ಬಟ್ ಆ ಸರ ನನಗೆ ಸಿಕ್ಕಲಿಲ್ಲ. ಸೊ ಹಾಗಾಗಿ ಸುಮ್ಮನೆ ಆಗ್ಬಿಟ್ಟೆ. ಆ್ಯಂಡ್ ಇಯರಿಂಗ್ಸ್ ಎಲ್ಲ ನೋಡಿದ್ರೆ ತುಂಬ ಆಸೆ ಆಗುತ್ತೆ ತೊಗೋಬೇಕು ಅಂತ. ಅದೆಷ್ಟೊಂದು ಕಲೆಕ್ಟ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀವಲ್ಲ, ಬೇಡ ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್ ಮಾಡಬೇಕು ಅಂತ ಅವಾಯ್ಡ್ ಮಾಡಿದೆ ನಾನು. ಆ್ಯಕ್ಚುಲಿ ಇಲ್ಲಿ ಇಯರಿಂಗ್ಸ್ ಎಲ್ಲ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಆ್ಯಂಡ್ ಇಷ್ಟೆಲ್ಲ ಆದಮೇಲೆ ನನ್ನ ಹತ್ರ ಒಂದು ಪಟ್ಟದ ಗೊಂಬೆ ಇತ್ತು, ಅದಕ್ಕೆ ಸೀರೆ ಉಡ್ಸೋಣ ಅಂತ ಅಂದ್ಕೊಂಡೆ. ಅಂದರೆ ಹೊಸ ತೊಗೊಂಡು ಬಂದೆ ನಾನು ಲಾಸ್ಟ್ ಟೈಮ್ ಚೆನ್ನೈಗೆ ಹೋದಾಗ ನಿಮ್ಗಳಿಗೆ ತೋರಿಸಿದ್ದೆ ಅದನ್ನು. ಅದಕ್ಕೆ ಒಡವೆ ಥರ ಹಾಕೋಕ್ಕೆ, ಅಂದರೆ ಕಣ್ಣು ಮೂಗು ಆಮೇಲೆ ಕಿವಿದು ಎಲ್ಲ ಹಾಕೋಕ್ಕೆ ಈ ಥರದ್ದು ಬೇಕಿತ್ತು ಅಂತ ಅಂಗಡೀಲಿ ನಾನು ನೋಡಿದ್ದೆ ಒಂದ್ಸಲ ಮಲ್ಲೇಶ್ವರಮಲ್ಲಿ. ಅದನ್ನು ನಾನು ನೋಡಿದ್ದು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಹೋದಾಗ ನೋಡಿದ್ದೆ. ಸೊ ಇಲ್ಲಿ ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ ಅಂತ ಗೊತ್ತಿತ್ತು. ಇದು ಕೃಷ್ಣ ಬ್ಯಾಂಗಲ್ಸ್ ಅಂತ ಮಲ್ಲೇಶ್ವರಂ ಏಯ್ತ್ ಕ್ರಾಸ್ನಲ್ಲೇ ಇದೆ, ಮೇಯ್ನ್ ರೋಡ್ನಲ್ಲೇ ಇದೆ. ನಿಮ್ಗಳಿಗೆ ಹೋದರೆ ಈಸಿಯಾಗಿ ಸಿಕ್ಬೋದು ಅನಿಸುತ್ತೆ. ಬಟ್ ಇದು ಸೆಟ್ ವೈಸ್ನಲ್ಲಿ ಇಟ್ಟಿದ್ರು, ತುಂಬ ಕಲೆಕ್ಷನ್ಸ್ ಇರಲಿಲ್ಲ. ಯೂಶಿಯಲಿ ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬಂತು ಅಂದರೆ ಇದೆಲ್ಲ ಕಲರ್ ಕಲರ್ನಲ್ಲಿ ಇಟ್ಟಿರ್ತಾರೆ. ಬಟ್ ನನಗೆ ಒಂದು ಪ್ಲೇನಾಗಿದ್ದರೂ ನಡೆದಿರೋದು, ನನಗೇನು ಪರ್ಟಿಕ್ಯುಲರ್ ಕಲರ್ ಇರಲಿಲ್ಲ. ಸೊ ಈ ಸೆಟ್ಗೆ ಒನ್ ಟ್ವೆಂಟಿ ರುಪೀಸ್ ಅಂದರೆ ಇದಕ್ಕೆ ಕಣ್ಣು ಮೂಗು ಆಮೇಲೆ ಒಂದು ಸರ ತಾಳಿ ಎಲ್ಲನೂ ಕೊಟ್ಟಿದ್ರು. ಇದ್ರ ಜೊತೆ ಅದನ್ನು ಅಂಟ್ಸೋಕ್ಕೆ ನನಗೆ ಗಮ್ ಬದಲು ಮೇಣನೇ ಬೆಸ್ಟು ಅಂತ ಅನ್ನಿಸ್ತು ಅಂತ ಒಂದು ಪ್ಯಾಕೆಟ್ ಮೇಣನೂ ತೊಗೊಂಡು ಬಂದೆ. ಅಂದರೆ ವ್ಯಾಕ್ಸ್ ಥರ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ವ್ಯಾಕ್ಸ್ ಇರುತ್ತೆ, ಚೂರು ಚೂರೇ ತೆಗೆದ್ಬಿಟ್ಟು ಹಿಂದೆ ಅದಕ್ಕೆ ಹಾಕ್ಬಿಟ್ಟು ಅಂಟ್ಸೋದು ಅಷ್ಟೇ. ಸೊ ಬೈ ಚಾನ್ಸ್ ನಿಮ್ಗಳಿಗೆ ಬೇಕು ಅಂತ ಇದ್ದರೆ ನೀವುಗಳು ಕೃಷ್ಣ ಬ್ಯಾಂಗಲ್ಸ್ ಅನ್ನೋ ಒಂದು ಅಂಗಡಿಗೆ ಹೋಗಿ ತೊಗೊಂಡು ಬರ್ಬೋದು, ಅಥವಾ ನಿಮ್ಮ ಮನೆ ಹತ್ರ ಯಾವ್ದಾರ ಒಂದು ಬ್ಯಾಂಗಲ್ ಸ್ಟೋರ್ ಇದ್ದರೆ ಅಲ್ಲಿ ಕೂಡ ಸಿಗುತ್ತೆ. ತುಂಬ ಜನ ಕೇಳ್ತಿರ್ತೀರಲ್ವ, ನಾನು ತೊಗೊಂಡಾಗ ಎಲ್ಲಿ ತೊಗೊತೀರಾ ಎಷ್ಟು ಕೊಡ್ತೀರಾ ಅಂತ ಹೇಳಿ ಅಂತ. ಸೊ ಹಾಗಾಗಿ ನಿಮಗೆ ಡೈರೆಕ್ಟಾಗಿ ಕಾಸ್ಟ್ ಹೇಳಿಬಿಟ್ಟಿದ್ದೀನಿ. ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿದ್ದು ಮಲ್ಲೇಶ್ವರಮಲ್ಲಿ ತುಂಬಾ ಶಾಪಿಂಗ್ ಅಂದ್ಕೊಂಡಿದ್ದೆ, ಬಟ್ ಯಾವುದಕ್ಕೂ ಹೋಗೋಕ್ಕಾಗಲ್ಲ. ಯಾಕೆಂದರೆ ಕಸಿನ್ಸ್ನೆಲ್ಲ ಮೀಟ್ ಮಾಡಬೇಕಿತ್ತು ಆ್ಯಂಡ್ ಮಠಕ್ಕೆ ಊಟಕ್ಕೆ ಹೋಗಬೇಕಿತ್ತು. ಆಮೇಲೆ ಈಗ ಧನುರ್ಮಾಸ ಆಗಿರೋದ್ರಿಂದ ಬೇಗ ಕ್ಲೋಸ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ನಾನೇನು ಬೇರೆ ಪರ್ಚೇಸ್ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಇದೊಂದು ಹಾಗೆ ಆನ್ the way ಕಾಣಿಸ್ತಲ್ಲ ಅಂತ ತೊಗೊಂಡು ಬಂದೆ. ಇದ್ರ ಬೇರೆ ಬೇರೆ ಕಲರ್ಸ್ಗಳು ನಾರ್ಮಲಿ ಇದ್ದೇ ಇರುತ್ತೆ. ಇದನ್ನು ಮುಗಿಸ್ಕೊಂಡು ಆ್ಯಕ್ಚುಲಿ ನಾವು ಬಂದಿದ್ದು ಪ್ರಿಯದರ್ಶಿನಿಗೆ ಬಂದೆ. ಒಂದು ಸಿಲ್ಕ್ ಬಟ್ಟೆ ನೋಡೋಣ ಅಂದ್ಕೊಂಡು ಬಂದೆ. ಸೊ ಕೆಲವು ಕಲರ್ಸ್ ಮಾತ್ರನೇ ಇತ್ತು. ಯಾವ ಕಲರ್ ತೊಗೊತೀನಿ ಅಂತ ಲಾಸ್ಟ್ಲಿ ನಿಮ್ಗಳಿಗೂ ವೀಡಿಯೋನಲ್ಲಿ ಹೇಳ್ತೀನಿ. ಇವೆಲ್ಲ ಆಗೋಷ್ಟ್ರಿಗೆ ಊಟ ಹಾಕೋ ಟೈಮ್ ಆಗೇ ಹೋಯಿತು. ಆ್ಯಂಡ್ ರಾಯರ ಪ್ರಸಾದ ಮಿಸ್ ಮಾಡ್ಕೊಳ್ಳೋಕ್ಕೆ ಇಷ್ಟ ಆಗಲ್ಲ ಅಲ್ವಾ. ಸೊ ಬೆಳಗ್ಗೆ ಬೆಳಗ್ಗೆ ಊಟ ಆಗಿದ್ರಿಂದ, ಧನುರ್ಮಾಸನೂ ಆಗಿರೋದ್ರಿಂದ ಹುಗ್ಗಿ ಎಲ್ಲ ಮಾಡಿದರು. ಊಟ ಅಂದರೆ ಪ್ರಸಾದ ತುಂಬಾ ರುಚಿ ರುಚಿಯಾಗಿ ಇತ್ತು.
ಸೊ ಮಲ್ಲೇಶ್ವರಂನಲ್ಲಿ ತುಂಬ ಏನು ಶಾಪಿಂಗ್ ಎಲ್ಲ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಬೇರೆ ಒಂದು ಕೆಲಸ ಇತ್ತು ಅಂತ ಹೋಗಿದ್ದಿತ್ತು. ಅಷ್ಟೊಂದೆಲ್ಲ ಟೈಮ್ ಎಲ್ಲ ಏನೂ ಆಗಿಲ್ಲ. ಬಟ್ ಈ ಸೀರೆ ಒಂದು ತೊಗೊಂಡು ಬಂದೆ.
ಪ್ರಿಯದರ್ಶಿನಿನಲ್ಲಿ ಸಿಲ್ಕ್, ಇದು ಸಿಲ್ಕ್ ಬಟ್ಟೆ ಸಿಗುತ್ತೆ, ಫ್ಯಾಬ್ರಿಕ್. ಐದು ಮೀಟ್ರ್ ತೊಗೊಂಡು ಬಂದಿದ್ದೀನಿ. ಏನೋ ಒಂದು ಪ್ಲ್ಯಾನ್ ಇಟ್ಕೊಂಡು ತೊಗೊಂಡ್ಬಂದಿದ್ದೀನಿ, ಇದನ್ನು ಒಂದು ಸೀರೆ ಥರ ಕನ್ವರ್ಟ್ ಮಾಡಿಸ್ಬೇಕು ಅಂತ. ಸೊ ನೋಡೋಣ, ನಿಮ್ಗಳಿಗೂ ನೆಕ್ಸ್ಟ್ ಬರೋ ವೀಡಿಯೋಗಳಲ್ಲಿ ಹೇಳ್ತೀನಿ ಯಾವ ಥರ ಮಾಡ್ಸೋಣ ಅಂತ ಅಂದ್ಕೊಂಡು ಈ ಬಟ್ಟೆನ ತೊಗೊಂಡು ಬಂದಿದ್ದೀನಿ ಅಂತ. ಆ್ಯಕ್ಚುಲಿ ತುಂಬ ಕಲರ್ ಆಪ್ಷನ್ಸ್ ಎಲ್ಲ ಇರಲಿಲ್ಲ ನಿಮಗೆ. ಖಾದಿ ಸಿಲ್ಕಲ್ಲಾದರೆ ಇತ್ತು, ಬಟ್ ನಂಗೆ ಖಾದಿ ಸಿಲ್ಕ್ ಲುಕ್ ಬರೋ ಥರ ಫ್ಯಾಬ್ರಿಕ್ ಬೇಕಾಗಿರಲ್ಲ, ಪ್ಯೂರ್ Silk Fabric ಥರ ಕಾಣಿಸೋ ಥರ ಬೇಕಿತ್ತು ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡು ಬಂದೆ. ಇದು ಮೀಟರ್ಗೆ ನಾನ್ನೂರ ಮೂವತ್ತು ರೂಪಾಯಿ ಇತ್ತು. ಸ್ವಲ್ಪ ಯೂಶ್ವಲಿ ನಿಮ್ಗೆ ಗೊತ್ತಲ್ಲ, ಗೌರ್ಮೆಂಟ್ ಅಪ್ರೂವ್ಡ್ ಶಾಪ್ಗಳಾದರೆ ಪ್ರಿಯದರ್ಶಿನಿ, ಕೋಆಪ್ಟೆಕ್ಸ್ ಎಲ್ಲ ಯೂಶ್ವಲಿ ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ. ಸೊ ಹಾಗಾಗಿ ನಮ್ಗೆ ಅರೌಂಡ್ ತ್ರೀ ಏಯ್ಟಿನೋ ತ್ರೀ ನೈಂಟಿ ರುಪೀಸೋ ಬಿತ್ತು ಒಂದು ಮೀಟರ್ಗೆ. ಇದ್ರೊಳಗೆ ತೋರಿಸ್ದೆ ನಿಮಗೆ ಯಾವ್ಯಾವ ಕಲರ್ಗಳಿತ್ತು ಅಂತ. ಒಂದು ಲೆಮನ್ ಎಲ್ಲೋ ಥರ ಇತ್ತು, ನನಗೆ ಅದು ಅಷ್ಟೊಂದು ಕಲರ್ ಇಷ್ಟ ಆಗಲ್ಲ. ಅದು ಬಿಟ್ಟರೆ ಬ್ಲ್ಯಾಕ್ ಇತ್ತು, ಬ್ಲ್ಯಾಕ್ ನನಗೆ ಬೇಕಾಗಿರಲ್ಲ, ಲೈಟ್ ಕಲರಲ್ಲೇ ಬೇಕಿತ್ತು ಅಂತ ಇದನ್ನು ತೊಗೊಂಡು ಬಂದೆ. ಐದು ಮೀಟರ್ ತೊಗೊಂಡು ಬಂದಿದ್ದೇನೆ. ಬಟ್ ನೀವು ಮತ್ತೆ ಅಲ್ಲಿ ಹೋದರೆ ಅಷ್ಟೊಂದು ಕಲರ್ ಆಪ್ಷನ್ಸ್ ಎಲ್ಲ ಇಲ್ಲ. ಸೊ ಬೇರೆ ಕಡೆ ಎಲ್ಲಾದರೂ ಬೇಕಿದ್ದರೆ ನೀವು ಇದನ್ನು ಟ್ರೈ ಮಾಡ್ಬೋದು. ಆ್ಯಂಡ್ ಬಟ್ಟೆ ತುಂಬ ಚೆನ್ನಾಗಿದೆ ನೋಡಿ. ಸೊ ಇದ್ರ ಮೇಲೆ ಅಥವಾ ನೀವು ಈ ಥರದ್ದು ಒಂದೊಂದು ಮೀಟ್ರ್ ತೊಗೊಂಡು ಬ್ಲೌಸ್ಗಳಿಗೆ ಹೊಲ್ಸ್ಕೋತೀರಾ ಅಂದರೆ ಅದನ್ನು ಕೂಡ ಮಾಡ್ಬೋದು. ಯಾಕೆಂದರೆ ಇದು ಸಿಲ್ಕ್ ಬಟ್ಟೆ ಆಗಿರೋದ್ರಿಂದ. ಬೇರೆ ಸಿಲ್ಕ್ ಸೀರೆ ಅಂತಲೇ ತೊಗೊಳಕ್ಕಲ್ಲ ನಂಗೆ ಐದು ಸಾವಿರ ಆರು ಸಾವಿರದ ಮೇಲೆ ಹೊಟ್ಟೋಗೋದು ಪ್ಲೇನ್ ಸೀರೆಗಳು. ಸೊ ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಬೇಡ ಅಂತ ಅನ್ನಿಸ್ತು ಅಂತ ಇದನ್ನು ತೊಗೊಂಡು ಬಂದೆ. ಸೊ ಟೋಟಲ್ ಇದಕ್ಕೆ ಎರಡು ಕಾಲು ಸಾವಿರನೋ ಎರಡೂವರೆ ಸಾವಿರನೋ ಆಯಿತು ಅಷ್ಟೇ ಐದು ಮೀಟ್ರ್ ಬಟ್ಟೆಗೆ. ಸೊ ಈ ಥರ ಇದೆ colour, light cream colour. So ಈ ಥರ ಇದೆ. ಇದನ್ನು ಏನು ಮಾಡ್ತೀನಿ ಅನ್ನೋದನ್ನು ನಿಮ್ಗಳಿಗೆ ಮುಂದಿನ ವೀಡಿಯೋಗಳಲ್ಲಿ ಖಂಡಿತ ತಿಳಿಸ್ತೀನಿ. ಸೊ ಇಷ್ಟು ನಮ್ಮ ಇವತ್ತಿನ ವಿಡಿಯೋ ಆಗಿತ್ತು. ಹಾಗೆ ನಿಮ್ಗಳಿಗೆ ಆ ಉಕ್ಕುರ್ಸಿದ ರೊಟ್ಟಿ ರೆಸಿಪಿ ಬೇಕು ಅಂತ ಇದ್ದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ಡೆಫಿನೆಟ್ಲಿ ನಿಮ್ಗಳಿಗೂ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೇನೆ. ಸೊ ಇಷ್ಟು ಇವತ್ತಿನ ನಮ್ಮ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್ ಆ್ಯಂಡ್ subscribe ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ನಿಮ್ಗಳಿಗೆ ಏನು ಐಡಿಯಾ ಇರ್ಬೋದು, ನಾನು ಏನು ಮಾಡಿಸ್ತೀನಿ ಅಂತ ಅಂತ ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋಲಿ ಮೀಟ್ ಆಗೋಣ. ಅಲ್ಲಿವರೆಗೂ take care and bye bye.